ಖ್ಯಾತ ಸಮಾಜ ಸೇವಕ ಈಶ್ವರ್ ಮಲ್ಪೆ ಅವರಿಗೆ ಬಿಜೆಪಿ ಮುಖಂಡ ಅರುಣ್ ಪುತ್ತಿಲ ಒಂದು ಲಕ್ಷ ರೂಪಾಯಿ ಸಹಾಯಧನ ನೀಡಿದ್ದಾರೆ. ಇತ್ತೀಚೆಗೆ ಶಿರೂರು ದುರಂತದಲ್ಲಿ ನಾಪತ್ತೆಯಾಗಿದ್ದ ಕೇರಳದ ಅರ್ಜುನ್ ಹಾಗೂ ಅವರ ಲಾರಿ ಹುದುಗಿರುವ ಸ್ಥಳವನ್ನು ಈಶ್ವರ್ ಮಲ್ಪೆ ಗುರುತಿಸಿದ್ದರು. ಆದರೆ ಕೊನೆಗಳಿಗೆಯಲ್ಲಿ ಸಾವಿನ ವಿಚಾರದಲ್ಲೂ ರಾಜಕೀಯ ಆಟ ಆಡಿದ ಅಧಿಕಾರಿಗಳು ಈಶ್ವರ್ ಮಲ್ಪೆ ಹೆಸರು ಬಾರದಂತೆ ತಡೆದರು. ಇದರಿಂದ ಈಶ್ವರ್ ಮಲ್ಪೆ ಸಾಕಷ್ಟು ನೊಂದಿದ್ದರು. ಇದನ್ನು ತಿಳಿದ ಸಾರ್ವಜನಿಕರು ಈಶ್ವರ್ ಮಲ್ಪೆಯವರಿಗೆ ಬೆಂಬಲ ಸೂಚಿಸಿದ್ದಾರೆ. ಈ ವಿಚಾರ ತಿಳಿದ ಬಿಜೆಪಿ ಮುಖಂಡ ಅರುಣ್ ಕುಮಾರ್ ಪುತ್ತಿಲ ಇಂದು ಈಶ್ವರ್ ಮಲ್ಪೆ ನಿವಾಸಕ್ಕೆ ಬಂದು ಅವರನ್ನು ಅಭಿನಂದಿಸಿ ಸಹಾಯಧನ ನೀಡಿದ್ದಾರೆ.
ಭಾರಿ ಖುಷಿ ಆಂಡ್ ನಮ್ಮ ಅದು ಪೂರ ಬತ್ತದಿರೇಗ ಅವೇ ಅಂತೆ ಉಂಟು ಮಾತ್ರ ಬಸ್.
ಈರೆ ಈರೆ ಎಂಕ್ಲು ಒಳ್ಳೆ ಉಪಯೋಗ ಮಲ್ಪಲೆ. ಎಂಕ್ಲು ಮಾತೆರ್ಲ ಸೇರ್ದು ಈರ್ನ ಈ ಬೇಲೆ ತೂದು ಮಲ್ತಿನ ಒತ್ತಾಯ ಹತ್ರ ಎಂಕಲ್ನ ಟ್ರಸ್ಟ್ ಉಂದುವೇ ಬೇಲೆ ಮಲ್ಪುನ ಅಂಚ ಏನ್ ಹೇಳ್ತಾರೆ, ಎಂಕ್ಲು ಟ್ರಸ್ಟ್ ಕೊರ್ಪುನ ಒಂಜಿ ಎಲ್ಲಿ ಒಂಜಿ ಲಕ್ಷದ ಚೆಕ್ ಉಂಡ ಇನ್ನು ಈರೆಗ್ ಏರೆಗ್ ಬೋಂಡ ಜೋಕುಲೆಗ ಏರೆಗ್ ಬೋಂಡ್ಲ ಉಪಯೋಗ ಮಲ್ಪಲೆ.
ಅವು ಪಾತೆರ್ರೆ ಈರ್ನ ಈರ್ನ ನೆಟ್ಟೆ ಮನ್ಪೆರೆ.
ದೇವರೇ ನನಾತ್ ಈರೆಗ್ ಶಕ್ತಿ ಕೊರಡ್ದೆ ಎಂಕ್ಲ ಪ್ರಾರ್ಥನೆ.
ದಾದ ಪಂಡ
ಈ ರೈಟ್ ಬೇತೆ ದಾಲ ಪಾತೆರು ಹಾ ದಾಲ ದಾಲ ಪಾತೆರಿ ಏರ್ನ ಇದ್ದು ಇದ್ದಿ ದಾಲ ದಾಲ ಏನು ಫನೋರ್ದು ಬಿಡ್ತೀನಿ ಅಲ್ಲೇ ಗಣೇಶನ.
ಪಂಡ ಏನ ಗೊತ್ತ? ಒಂದು.